Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಫ್ರೆಂಚ್ ಫ್ರೈಡ್ ಫಿಂಗರ್ ಚಿಪ್ಸ್ ರೀ. ಫ್ರೆಂಚ್ ಫಿಂಗರ್ ಚಿಪ್ಸ್ ಹೆಂಗೆ ಮಾಡೋದು ಅಂತೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ನೋಡಿರಿ, ಫಸ್ಟಿಗೆ ಇಲ್ಲಿ ಆಲೂಗಡ್ಡೆ ತೊಗೊಂಡೇನಿ ರೀ ನಾನು ಒಂದು 5 ಈ ಟೈಪ ದೊಡ್ಡ ಸೈಜ್ದು ಗಟ್ಟಿಯಾಗಿರ್ಬೇಕು ಅವು ಆಲೂಗಡ್ಡೆ ತೊಗೊಂಡು ಅದು ಮ್ಯಾಲಿಂದೆಲ್ಲ ಸಿಪ್ಪಿ ತೊಗೋಬೇಕು ರೀ ಈ ಟೈಪ. ಓಕೆ, ನೀಟಾಗಿ ಎಲ್ಲ ಸಿಪ್ಪಿ ತೆಗೆದಿಟ್ಕೋಬೇಕ್ರಿ. ನೋಡ್ತಿರ್ಬೋದು ನೀವು ಇಲ್ಲಿ ಈ ಟೈಪ. ಆಮೇಲೆ ಗಟ್ಟಿ ಇರೋದು ತೊಗೋಬೇಕ್ರಿ ಆಲೂಗಡ್ಡೆ. ಏನಂದ್ರೆ ನಾವು ಡೈಲಿ ಯೂಸ್ ಮಾಡ್ತೀವಲ್ಲ ಆ ಟೈಪ ಸಣ್ಣ ಸೈಜೆಲ್ಲ ದೊಡ್ಡ ಸೈಜ್ ಇರಬೇಕು ಒಂಚೂರು, ಭಾಳ ಚಲೋ ಆಗ್ತಾವೆ ರೀ ಈ ಟೈಪ. ಸಿಪ್ಪಿ ತಕ್ಕೊಂಡು ಇದನ್ನ ನೀರಾಗ ಹಾಕಿ ಇಟ್ಕೋಬೇಕ್ರಿ, ಹೊರಗೆ ಇಡಬಾರ್ದು, ಕಪ್ಪು ಹೊಡೆದು ಬಿಡ್ತಾವೆ ಅವು. ಸೊ ಅದಕ್ಕೆ ನೀರಾಗ ಹಾಕಿ ಇಟ್ಕೋಬೇಕು. ಇದೇ ಟೈಪ ಎಲ್ಲ ಆಲೂಗಡ್ಡೆನೂ ಸಿಪ್ಪಿ ತೆಗೆದು ಇಟ್ಕೊಂಡು ಇಲ್ಲಿ ನೋಡ್ತಿರ್ಬೋದು ನೀವು, ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ತೋರಿಸಿಲ್ಲ ನಾನು. ಎಲ್ಲನೂ ಈ ಟೈಪ್ ಇಟ್ಕೊಂಡು ಈಗ ಇವನ್ನ ಕಟ್ ಮಾಡ್ಕೊಳ್ಳೋಣ ರೀ. ನೀಟಾಗಿ ಶೇಪ್ ಬರ್ಬೇಕಂತಂದ್ರೆ ಹೊರಗೆ ರೋಡ್ ಸೈಡೆಲ್ಲ ತಿಂತಿರಲ್ಲ ನೀವು, ಆ ಟೈಪ ಶೇಪ್ ಬರ್ಬೇಕಂದ್ರೆ ಹಿಂಗೆ ನೀಟಾಗಿ ಸ್ಲೋ ಆಗಿ ಕಟ್ ಮಾಡ್ಕೋಬೇಕು ರೀ ಶೇಪ. ಹಿಂಗೆ ನೋಡಿರಿ ತೋರ್ಸಾತೀನಲ್ಲ ಈ ಟೈಪ ಒಂದೊಂದು ಪೀಸ ಅಗಲಾಗಿ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಇವನ್ನ ಸಣ್ಣದಾಗೆ ಉದ್ದಕ್ಕೆ ಒಂದು ದಪ್ಪ ಎಷ್ಟಂದ್ರೆ ಒಂದು ಮಿನಿಮಮ್ ಒಂದು ಅರ್ಧ ಇಂಚ್ ಅಂತೂ ಇರಬೇಕು. ಪೂರ್ತಿ ತೆಳ್ಳಗಾದರೂ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ತೋರಿಸ್ತೀನಿ ತಡ್ರಿ ನಾನು ನಿಮಗಿಲ್ಲೇ. ನೋಡಿರಿ, ಈ ಟೈಪ ನೀಟಾಗಿ ಸೇಮ್ ಟು ಸೇಮ್ ಹೊರಗೆ ಹೆಂಗೆ ಮಾಡಿರ್ತಾರಲ್ಲ ಅದೇ ಟೈಪನ್ನ ಬರ್ತೈತಿ. ಇದೇ ಟೈಪ ಎಲ್ಲನೂ ಕಟ್ ಮಾಡಿ ಇಟ್ಕೊಂಬಿಡ್ರಿ. ಇವು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ರೀ ಮಕ್ಕಳಿಗೆ ಆ್ಯಂಡ್ ಮನ್ಯಾಗ ಎಲ್ಲರಿಗೂ ಭಾಳ ಇಷ್ಟ ಆಗ್ತಾವೆ. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಹೆಂಗೆ ಬಂತಂತ ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಳಿರಿ. ನೋಡಿರಿ, ನೋಡ್ತಿರ್ಬೋದು ನೀವು, ಸೇಮ್ ಅದೇ ಶೇಪ ಬರ್ತೈತಿ. ಇದೇ ಟೈಪ ಎಲ್ಲನೂ ಕಟ್ ಮಾಡಿ ಇಟ್ಕೊಂಬಿಡ್ರಿ. ನೋಡಿರಿ ಈಗ ಎಷ್ಟು ಚೆನ್ನಾಗಿ ಕಾಣತ್ತವಲ್ಲ, ನೋಡ್ತಿರ್ಬೋದು ನೀವು. ಈ ಕಡೆ ಇವನ್ನ ಏನು ಮಾಡ್ಬೇಕ್ರಿ, ಬಿಸಿ ನೀರೊಳಗೆ ಕುದಿಯೋ ನೀರಾಗ ಹಾಕಬೇಕು ಒಂದು 2 ನಿಮಿಷ. ಈ ಕಡೆ ಒಲೆ ಮೇಲೆ ನೀರು ಕುದ್ಸಾಕಿಟ್ಟಿದ್ದು ನಾನು, ನೋಡ್ತಿರ್ಬೋದು ನೀವು, ಕುದಿ ಆತಾವು ಈಗ ಕುದಿ ಬಂದವು. ಅದಕ್ಕೆ ಇವನ್ನೆಲ್ಲ ಹಾಕೊಂಬಿಡೋಣ್ರಿ. ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅವೆಲ್ಲ ಆಲೂಗಡ್ಡೆನ ಹಾಕೋಬೇಕು ಇದಕ್ಕೆ. ಓಕೆ, ಈಗ ಹಾಕ್ಕೊಂಡು ಒಂದು 2 ನಿಮಿಷ ಕುದಿಸ್ಬೇಕ್ರಿ ಇವನ್ನ. ಭಾಳ ಏನು ಮೆತ್ತಗೆ ಮಾಡೋ ಅವಶ್ಯಕತೆ ಇಲ್ಲ, 2 ನಿಮಿಷ ಆದರೆ ಸಾಕಾಗುತ್ತೆ. ಓಕೆ, ಈಗ ಸ್ವಲ್ಪ ನೋಡ್ಬೇಕು ನೀವು, ಒಂಚೂರು ಮೆತ್ತಗಂತ ಅನ್ಸಿದ್ರೆ ತೆಗೆದು ಬಿಡ್ಬೇಕು ಅಷ್ಟನ್ನು.
ಈಗ ಇವು ಆಲ್ಮೋಸ್ಟ್ ಆಗ್ಯಾವ. ಇವನ್ನ ಒಂದು ಪ್ಲೇಟ್ನಾಗ ತೆಗೆದಿಟ್ಕೊಂಡ್ಬಿಡ್ಬೇಕು. ನೀರೆಲ್ಲ ಬಸಿಬೇಕು, ನೀರು ಇರಬಾರ್ದು ಇದ್ರೊಳಗೆ. ನೀರು ತಕ್ಕೊಂಡು ಇವನ್ನ ಕಡ್ಯಾಕೆಲ್ಲ ತೆಗೆದಿಟ್ಕೋಬೇಕ್ರಿ. ಇದಕ್ಕೆ ಒಂದು 4ರಿಂದ 4 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊಳತ್ತೀನಿ ರೀ ನಾನು. ಇದು ಅಂದ್ರೆ ಹೊರಗೆ ಹೆಂಗೆ ಮಾಡ್ತಾರೆ ಹಂಗೆ ಆಗ್ಬೇಕಂದ್ರೆ ಕಾರ್ನ್ಫ್ಲೋರ್ ಹಾಕ್ಬೇಕಷ್ಟೆ. ಆಮೇಲೆ ಅವ್ರು ಸ್ವಲ್ಪ ಇದಕ್ಕೆ ಅರಿಶಿನ ಹಾಕ್ಕೋಬೇಕು, ಇಲ್ಲ ಅಂತಂದ್ರೆ ಕಾರ್ನ್ಫ್ಲೋರ್ ಹಾಕೊಲಿಕ್ಕೂ ನಡಿತೈತಿ, ಬಟ್ ಹಾಕ್ಕೊಂಡ್ರೆ ಹೊರಗೆ ತಿಂದಿರ್ತೀವಲ್ಲ ಹೋಟೆಲ್ದಾಗತಿ ಅದೇ ಟೈಪನೇ ಬರ್ತಾವೆ ಅಷ್ಟನ. ಓಕೆ, ಈಗ ಮ್ಯಾಲೆ ಒಂದು ಟೈಪ್ ಕೋಟಿಂಗ್ ಟೈಪ್ ಆಗುತ್ತದ, ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ ಬರ್ತಾವೆ ಮೇಲೆ. ಈಗ ಎಣ್ಣೆ ಕಾಯ್ಸಕ್ಕೆ ಇಟ್ಕೊಂಡೇನಿ ರೀ. ಆ ಟೈಪ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡ್ಬೇಕು ರೀ ಅದನ್ನು ಹಿಟ್ಟನ್ಯಾಗ ಹಿಂಗೆ ಮಿಕ್ಸ್ ಮಾಡಿಕೊಂಡು 10 ನಿಮಿಷ ಆದಮೇಲೆ ಅದು ಒಣ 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 ಆಗಿಬಿಟ್ಟಿರ್ತೈತೆ ರೀ ಹಿಟ್ಟು. ಆವಾಗ ಈಗ ಅದನ್ನ ಎಣ್ಣೆ ಒಳಗೆ ಬಿಟ್ಟು ಕರ್ಕೋಬೇಕು ರೀ. ಆತ್ರಿ ಫ್ಲೇಮ ಫಸ್ಟಿಗೆ ಹಾಕೋ ಮುಂದೆ ಲೋ ಇಡ್ರಿ. ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಹೈ ಫ್ಲೇಮ್ ಇಟ್ಕೋಬೇಕು. ಈ ಟೈಪ್ ನೋಡ್ತಿರ್ಬೋದು ನೀವೆಲ್ಲನೂ ಹಾಕಿ. ಇವೇನು ತಳ ಅದು ಏನು ಹಿಡ್ಕೊಳಂಗಿಲ್ಲ. ಒಂದು ಸೌಟ್ ತೊಗೊಂಡು ಈ ಟೈಪ್ ಒಂದಕ್ಕೊಂದು ಅಂಟ್ಕೊಲಾರ್ದಂಗೆ ಬಿಡಿಸ್ಬೇಕಷ್ಟೆ. ಓಕೆ, ಈಗ ಇದನ್ನ ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಒಂದು ರೇಂಜಿಗೆ ಗೊತ್ತಾಗುತ್ತೆ ನಿಮ್ಗೆ. ಆಮೇಲೆ ಇವು ತೇಲ್ತಾವೆ ರೀ ಫ್ರೈ ಆದಮೇಲೆ. ಆಮೇಲೆ ಕಲರ್ನು ಚೇಂಜ್ ಆಗ್ತಾವೆ, ಗೋಲ್ಡನ್ ಬ್ರೌನ್ ಕಲರ್ ಬರ್ತಾವೆ. ಆ ಕಲರ್ ಬಂದ ಕೂಡಲೇ ನೀವು ತೆಗೆದಿಟ್ಕೊಂಬಿಡ್ಬೋದು. ನೋಡ್ತಿರ್ಬೋದು ಈಗ ಎಣ್ಣೆ ಒಳಗೆ ಫ್ರೈ ಆದ ಕೂಡಲೇ ಮ್ಯಾಲೆ ತೇಲಿ ಬರ್ತಾವು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ ರೀ. ಹೊರಗೆಲ್ಲ ಹೋಗಿ ತಿನ್ನೋದಕ್ಕಿಂತ ಮನ್ಯಾಗ ಒಂದು ಮಾಡ್ಕೊಂಡು ಮಕ್ಕಳಿಗೆ ಅತಿಥಿಗೆ ಕೊಟ್ಟು ನಾವು ತಿಂದ್ರೆ ಅದ್ರಾಗ ಒಂಥರ ಖುಷಿ ಸಿಗ್ತದೆ. ಖಂಡಿತ ನೀವು ಒಮ್ಮೆ ಮಾಡಿ ನೋಡಿರಿ. ಇದೇನು ಈಸಿ ಆಗೈತಿ, ಏನು ಭಾಳ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಓಕೆ, ಈಗ ಇವು ಆಲ್ಮೋಸ್ಟ್ ಆಗ್ಯಾವ, ಇವನ್ನ ತೆಗೆದಿಟ್ಕೊಂಬಿಡೋಣ್ರಿ. ಮ್ಯಾಲೆ ತೇಲ್ತಾವೆ ನೋಡಿರಿ ಇವು ಫ್ರೈ ಆದಮೇಲೆ ಗೊತ್ತಾಗತ್ತೆ ನಿಮ್ಗೆ. ಆವಾಗ ಆಗ್ಯಾವ ಅಂತ ತಿಳ್ಕೊಂಡು ತೆಗಿಬೇಕಷ್ಟೆ. ಓಕೆ, ಇದೇ ಟೈಪನ್ನು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳತ್ತೀನಿ ರೀ. ಇವೇನು ಅಂಟ್ಕೊಳಂಗಿಲ್ಲ ರೀ, ಆಮೇಲೆ ಬಿಟ್ಬಿಡ್ತಾವೆ. ಸ್ವಲ್ಪ ಅದಕ್ಕೇ ಹೇಳಿದ್ನಲ್ಲ, ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತೀವಲ್ಲ ರೀ, ಆಮೇಲೆ ಒಂದು 15 ನಿಮಿಷ 10 ನಿಮಿಷ ಬಿಟ್ಟರು ನಡಿತೈತೆ, ಅಷ್ಟು ಬಿಡಬೇಕು. ಬಿಟ್ಟು ಆಮೇಲೆ ಫ್ರೈ ಮಾಡ್ಕೋಬೇಕು ರೀ ಇವನ್ನ. ಅಂದ್ರೆ ಒಂದಕ್ಕೊಂದು ಅಂಟಂಗಿಲ್ಲ ಅಷ್ಟು. ಚೆನ್ನಾಗಿರ್ತಾವೆ, ಮ್ಯಾಲೆ ಕ್ರಿಸ್ಪಿಯಾಗಿರ್ತಾವೆ, ಒಳಗೆ ಸಾಫ್ಟಾಗಿ ಬರ್ತಾವೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಾವಲ್ಲ ರೀ ಫ್ರೆಂಚ್ ಫಿಂಗರ್ ಚಿಪ್ಸ್. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳಿರಿ. Thank you for watching.